ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದೆ. ಈ ಕಡೆ ಬಾಕಿಗಳನ್ನು ಪೂರೈಸಿದೆ, ಅಭಿವೃದ್ಧಿಯನ್ನು ಮಾಡಿದೆ. ಕೇವಲ ಅಧಿಕಾರ ಹಿಡಿಲಿಕ್ಕೆ ಅಷ್ಟಾಗಿ ಮಾತ್ರನೇ ಘೋಷಣೆಯಲ್ಲಿ ಕೂಗಿಸ್ಕೊಂಡು ಹೊರಟಿದ್ದಾರೆ. ನೂರಾರು ಕೋಟಿ ನಾವು ಅನುದಾನ ತಂದಿದ್ದೀವಿ ಅಂತೇಳಿ ಪ್ರಚಾರ ಗಿಟ್ಟಿಸ್ಕೊಳ್ತಕ್ಕಂಥದ್ದು, ಚಪ್ಪಾಳೆ ಚಿಳ್ಳೆ ಹೊಡೆಸ್ಕೊಳ್ಳೋಕೆ ಮಾತ್ರ ಸೀಮಿತ ಮಾಡ್ಕೊಂಡಿದ್ದಾರೆ. ಆ ರೀತಿ ಆಗಿದ್ದೆ ಆದರೆ ಸರ್ಕಾರ ರಚನೆ 2 ವರ್ಷ ಆಗಿದೆ, ರಸ್ತೆ ಮಾಡೋದ್ರಲ್ಲಿ ಗುಂಡಿ ಮುಚ್ಚಕ್ಕಾಗಿಲ್ಲ, ಮಳೆ ಬಂದ್ರೆ ರಸ್ತೆಗಳೆಲ್ಲ ಕಾಲುವೆಗಳಾಗಿದ್ದಾವೆ, ಸರ್ಕಾರಿ ಆಸ್ಪತ್ರೆಗಳು ನಾಯಿಗಳ ಮನೆಗಳಾಗವೆ, ಎಲ್ಲಿ ನೋಡಿದ್ರು ಬೀದಿ ನಾಯಿ ಕಾಟ, ಲಂಚ ಮುಕ್ತ ಸರ್ಕಾರ ಮಾಡ್ತೀನಿ ಅಂತ ಹೇಳಿದಂಥವರು ಇವತ್ತು ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಇಷ್ಟೆಲ್ಲ ಆದ್ರೂ ಸಹ ಮತ್ತೆ ಚುನಾವಣೆಯಲ್ಲಿ ಭಾಗವಹಿಸಿ ಜನಗಳಿಗೆ ಆಶ್ವಾಸನೆ ಕೊಡೋದು, ಸುಳ್ಳು ಭರವಸೆ ಕೊಡ್ತಕ್ಕಂಥದ್ದು ನಡೀತಾನೆ ಇದೆ. ಒಂದು ಸಾರಿ ಮಾಡ್ಬೋದು, ಎರಡು ಸಾರಿ ಮಾಡ್ಬೋದು, ಪದೇ ಪದೇ ಮಾಡಲಿಕ್ಕೆ ಕೋಲಾರ ಜನತೆ ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ, ಬುದ್ಧಿಜೀವಿಗಳಿದ್ದಾರೆ. ಆ ಕ್ಷಣಕ್ಕೆ ಒಂದು ಸ್ವಲ್ಪ ಏನೋ ಒಂದು ಟ್ರ್ಯಾಕ್ಟರ್, ಬುಲೆಟ್, ಬೈಕ್ಗಳು ಅಂತ ಯಾಮಾರಿರ್ಬೋದು, ಆದರೆ ಯಾವತ್ತೂ ಕೂಡ ಆ ರೀತಿ ಯಾಮಾರಿಸ್ಲಿಕ್ಕೆ ಆಗೋದಿಲ್ಲ. ಏನು ಚುನಾವಣೆ ಬೆಳಿಗ್ಗೆ ಮೊದಲುಗೊಂಡು ಆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಂಥ ಸಂದರ್ಭದಲ್ಲಿ ಚುನಾವಣೆ ಅತಿ ಯಶಸ್ವಿಯಾಗಿ ನಡೆದು ಒಟ್ಟು ಷೇರುದಾರರು ಅಂದ್ರೆ ಮತದಾರರು 5890 ಜನ ಇದ್ರು. ಆದರೆ ಅಂತಿಮವಾಗಿ ಆದೇಶ ಆದಂಥ ಸಂದರ್ಭದಲ್ಲಿ ಅರ್ಹ ಮತದಾರರಾಗಿ ಅಂದ್ರೆ ವೋಟಿಂಗ್ ಪವರ್ ಬಂದಂಥವರು 988. ಅದರಲ್ಲಿ ಇವತ್ತು ಮತದಾನ ಎಷ್ಟು ಗರಿಷ್ಠ ಮತದಾನ ಆಗಿದೆ, ಅದು ಕೂಡ 98, 98% ಯಶಸ್ವಿ ಮತದಾನ ಆಗಿದೆ. ಆ ಯಶಸ್ವಿ ಮತದಾನ ಆಗ್ಲಿಕ್ಕೆ ಕಾರಣಕರ್ತಕ್ಕಂಥ ಎಲ್ಲ ಕಾರ್ಯಕರ್ತರು, ಮುಖಂಡರು, ಜೊತೆಗೆ ಇದಕ್ಕೆ ಸಹಕಾರ ನೀಡಿದಂತ ಅಧಿಕಾರಿಗಳು ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳು, ಅಭಿನಂದನೆ ತಿಳಿಸ್ತೇನೆ. ಮೊದಲು ಈ ಸಮಯದಲ್ಲಿ ಎಷ್ಟೇ ಆಮಿಷಗಳು ಕೂಡ ಬೇರೆ ಬೇರೆ ಕಡೆ ಕರ್ಕೊಂಡೋಗಿ ಅವ್ರಿಗೆ ಇಲ್ಲ ಸಲ್ಲದ ಆಮಿಷಗಳು ನೋಡಿದ್ರು, ಹಣಬಲ, ತೋಳುಬಲ, ರಾಜಕೀಯ ಬಲ ಎಲ್ಲವನ್ನೂ ಪ್ರಯೋಗ ಮಾಡಿದ್ರು. ನಮ್ಮಲ್ಲಿ ಯಾವುದು ಇಲ್ಲಿ ನಾವು ಶಾಸಕರು ಇಲ್ಲ, ನಮ್ಮ ಸರ್ಕಾರನೂ ಇಲ್ಲ. ಆದರೂ ಸಹ ನಮ್ಮ ಶಾಸಕರು, ಸರ್ಕಾರ, ನಮ್ಮ ಒಂದು ಬಲ, ಆರ್ಥಿಕ ಬಲ ಅಥವಾ ಒಂದು ದೈಹಿಕ ಬಲ, ಒಂದು ಶಕ್ತಿ ಏನಂದ್ರೆ ನಮ್ಮ ಕಾರ್ಯಕರ್ತರ ಶಕ್ತಿ, ನಮ್ಮ ಈ ಜನರೇ ನಮಗೆ ಆ ಶಕ್ತಿ. ಇದು ಸಾಕು ನಮಗೆ. ಈ ಒಂದು ಬೆಂಬಲ ಇದೆಯಲ್ಲ, ಇದು ಸಾಕು ಮುಂದೆ ಬರ್ತಕ್ಕಂಥ ಚುನಾವಣೆಯಲ್ಲಿ ಎದುರಿಸಿ ಗೆಲ್ಲಲಿಕ್ಕೆ. ಹಾಗಾಗಿ ಅಂತ ಒಂದು ಒಮ್ಮತದಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಚುನಾವಣೆ ಎದುರಿಸಿದಂಥ ಸಂದರ್ಭದಲ್ಲಿ 10 ಕ್ಷೇತ್ರಗಳಲ್ಲಿ ಕೆಲವೇ ಕ್ಷೇತ್ರಗಳು ಕಡಿಮೆ ಮತಗಳ ಅಂತರಗಳಲ್ಲಿ ಸೋಲೋದು ಬಿಟ್ಟರೆ ಇನ್ನ 6 ಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಹೆಚ್ಚಿನ ಅಂತರದಲ್ಲಿ ಜಯಶೀಲರಾಗಿದ್ದಾರೆ. ಜಯಶೀಲರ ಕಾರಣವಾದಂಥ JDS ಮತ್ತು ಬಿಜೆಪಿ ಎಲ್ಲ ಮುಖಂಡರುಗಳು, ಎಲ್ಲ ಕಾರ್ಯಕರ್ತರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು, ಅಭಿನಂದನೆ ಸಲ್ಲಿಸಲು ಇಷ್ಟಪಡ್ತೀನಿ. ಹೆಚ್ಚಿನದಾಗಿ.